ರೇಕಲಗೆರೆ ಕಾವಲಿನಲ್ಲಿರುವ ಕಾವಲು ಶ್ರೀ ಆಂಜನೇಯ ಸ್ವಾಮಿ ನೂತನ ಸೇವಾ ಸಮಿತಿಯ ಪದಾಧಿಕಾರಿಗಳ ಆಯ್ಕೆ ಸಭೆ ಶನಿವಾರ ನಡೆಯಿತು. ಸಮಿತಿಯ ಗೌರವಾಧ್ಯಕ್ಷರಾದ ಎಂ ಚಿನ್ನಯ್ಯ ರೇಕಲಗೆರೆ ನೂತನ ಅಧ್ಯಕ್ಷರಾಗಿ, ಜೆಸಿಬಿ ತಿಪ್ಪೇಸ್ವಾಮಿ ಗುಂತಕೋಲಮ್ಮನಹಳ್ಳಿ ಕಾರ್ಯದರ್ಶಿಯಾಗಿ, ಕೋಲಮ್ಮನಹಳ್ಳಿ ಪೀತಾಂಬರ್ ಸಹ ಕಾರ್ಯದರ್ಶಿಯಾಗಿ, ಸಿ ರಮೇಶ್ ಖಜಾಂಚಿಯಾಗಿ, ಮಾರುತಿ ರೆಡ್ಡಿ ಸೇರಿದಂತೆ ಹಾಗೂ ಐದು ಜನ ಉಪಾಧ್ಯಕ್ಷರು, ಇಪ್ಪತ್ತೊಂದು ಜನ ನಿರ್ದೇಶಕರನ್ನ ಆಯ್ಕೆ ಮಾಡಲಾಯಿತು. ಇದೇ ವೇಳೆ ನೂತನ ಅಧ್ಯಕ್ಷರಾದ ಜೆಸಿಬಿ ತಿಪ್ಪೇಸ್ವಾಮಿ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ನೂತನ ಕಾರ್ಯದರ್ಶಿ ಪೀತಾಂಬರ್, ಕೆಜಿ ತಿಪ್ಪೇಸ್ವಾಮಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗುಂತಕೋಲಮ್ಮನಹಳ್ಳಿ ಯಜಮಾನ್ ಚಂದ್ರಣ್ಣ, ಗೊಂಚಿಗಾರ್ ಪಾಲಯ್ಯ ಪಾಟೀಲ್, ಬಿ ಗುಂಡಪ್ಪ, ರೇಕಲಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ ವೀರೇಶ್, ಅಶೋಕ್, ಓಬಣ್ಣ, ಸಮಸ್ತ ಸಮಿತಿಯ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಮ್ಮ ಸೇವಾ ಸಮಿತಿಯವರೆಲ್ಲ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ಶ್ರಾವಣ ಮಾಸದ ಆ, ಶುಭಾಶಯಗಳನ್ನು ಹೇಳ್ತಿದ್ದೀನಿ. ಏನು ಇವತ್ತು ಈ ಶ್ರಾವಣ ಮಾಸದಲ್ಲಿ ಒಂದು ಹೊಸ ಒಂದು ಯುಗ ಅಂತ, ಒಂದು ಕಾಲ ಅಂತ ಬರ್ತಿದೆ. ಎಲ್ಲರಿಗೂ ಒಂಥರ ಹುಮ್ಮಸ್ಸು ಅಂತ ಒಂದು ಇದು. ಎಲ್ಲರೂ ದೇವರಿ ಸದ್ಭಕ್ತರು ಇವತ್ತೆಲ್ಲರೂ ಬಂದು ಭಕ್ತಾದಿಗಳೆಲ್ಲ ಈ ಒಂದು ಪೂಜೆಗೆ ಆ, ಅರ್ಹರಾಗ್ತಾರೆ. ಈ ಆ ಸಾವು ಕಾವಲು ಆಂಜನೇಯ ಸ್ವಾಮಿ ಅಂದ್ರೆ ಎಲ್ಲ ಒಂದು ಆಂಜನೇಯ ಭಕ್ತ ಎಲ್ಲರೂ ಈ ಒಂದು ಭಾಗದಲ್ಲಿ ಇದ್ದಾರೆ. ಆ ಒಂದು ನಂಬಿಕೆ ಇಟ್ಕೊಂಡು ನಾವು ಸುಮಾರು ವರ್ಷಗಳಿಂದ ಕೂಡ ಇದನ್ನು ಶ್ರಾವಣ ಮಾಸದಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ ನಾವು ಅಂತೇಳಿ ನಾನು ಮಾತು ಹೇಳ್ತೀನಿ.
ಸ್ವಾಮಿಯ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಶ್ರಾವಣ ಮಾಸದಲ್ಲಿ ಐದು ಶನಿವಾರಗಳನ್ನು ನಾವು ಪೂಜೆ, ವಿಶೇಷ ಪೂಜೆಗಳನ್ನು ಮಾಡಿ ಮತ್ತು ಉಚಿತ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಭಾಗದ ಎಲ್ಲ ನಮ್ಮ ಕಾವಲು ಆಂಜನೇಯ ಸ್ವಾಮಿಯ ಸದ್ಭಕ್ತರು ಸಹ ಎಲ್ಲ ಸೇರಿಕೊಂಡು ಇವತ್ತು ಒಂದು ಹೊಸ ಸಮಿತಿಯನ್ನು ರಚನೆ ಮಾಡಿದೆ. ಆ ಅದೇ ಆ ಒಂದು ಸಮಿತಿಯಲ್ಲಿ ನನ್ನನ್ನು ಕಾರ್ಯದರ್ಶಿಯನ್ನಾಗಿ ಮಾಡಿದ್ದಾರೆ. ಈ ಒಂದು ಸ್ವಾಮಿಯ ಸೇವೆಯನ್ನು ಮಾಡಲಿಕ್ಕೆ ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಈ ನಮ್ಮ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸದ್ಭಕ್ತರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಕಾವಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಸಮಿತಿ ಹೊಸದಾಗಿ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಜೆ ಸಿ ತಿಪ್ಪಣ್ಣವರು ಅಧ್ಯಕ್ಷರು, ಕಾರ್ಯದರ್ಶಿ, ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲ ಆಗಿದ್ದೀವಿ. ಈ ಒಂದು ಐದು ಶನಿವಾರ ಬರುತ್ತೆ ಈ ಸಾರಿ ಶ್ರಾವಣ ಮಾಸದಲ್ಲಿ. ಐದು ಶ್ರಾವಣ ಮಾಸದ ಶನಿವಾರಗಳಲ್ಲಿ ಮೊದಲನೇ ಶನಿವಾರ ಭಕ್ತಾದಿಗಳಲ್ಲಿ ಪ್ರತಿ ವಾರನೂ ಹಂಚ್ಕೊಂಡಿದ್ದಾರೆ. ಐದು ವಾರಕ್ಕೆ ಐದು ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ಇರ್ತವೆ. ಬೇರೆ ಕಾರ್ಯಕ್ರಮಗಳು ನವಗ್ರಹ, ಇಲ್ಲಿ ಅಭಿಷೇಕ ಪೂಜೆಗಳು, ನಾಗರಕಟ್ಟೆ ಎಲ್ಲ ಇರುತ್ತೆ. ಎಲ್ಲ ಶನಿವಾರಗಳಂದು ಪೂಜೆ ಪುರಸ್ಕಾರಗಳು ಅದ್ಧೂರಿಯಾಗಿ ನಡೀತವೆ. ಸದ್ಭಕ್ತರು, ಆಂಜನೇಯ ಸ್ವಾಮಿಯ ಸದ್ಭಕ್ತರೆಲ್ಲ ಐದು ಶನಿವಾರಗಳಲ್ಲಿ ತಮಗೆ ಕಲಿತ ಯಾವುದಾದ್ರೂ ಒಂದು ಶನಿವಾರ ಬಂದು ಸ್ವಾಮಿಯ ಸ್ವಾಮಿಯ ದರ್ಶನ ಪಡೆದು.